ಮರುದಿನ ಎದ್ದವನಿಗೆ ಅವಳು ಇಟ್ಟಿದ್ದ ಬಂಗಾರದ ಬಣ್ಣದ ಶರ್ಟ್ ಪಂಚೆ ಬಟ್ಟೆ ತೊಟ್ಟು ಕೆಳಗೆ ಬಂದವನೇ ತನ್ನವಳು ಕಾಣದಿದ್ದಾಗ ಅಮ್ಮನ ಬಳಿ ಬಂದಿದ್ದ. ಏನೋ ರೆಡಿನಾ ಅಂದರು. ಹ್ಞೂ, ನಿನ್ನ ಸೊಸೆಯಲ್ಲಿ ಅಂದಿದ್ದ. ಅವರಿನ್ನೂ ರೆಡಿ ಆಗ್ತಿದ್ದಾರೆ, ಅವರನ್ನು ಕರ್ಕೊಂಡು ಬಾ, ನಾವೆಲ್ಲ ಹೋಗಿರ್ತೀವಿ ಅಂದವರಿಗೆ ಅಮ್ಮ ಮೋಹಿತ್ ಅಶೋಕ್ ಬರ್ತಿದ್ದಾರೆ ಅಂದಾಗ ಬರಲಿ ಬಿಡು, ಅವರನ್ನು ಸೀದಾ ಅಲ್ಲಿಗೆ ಬರೋಕೆ ಹೇಳು ಅಂದವರೇ ದೇವಸ್ಥಾನಕ್ಕೆ ಹೊರಟರು. ಇವರನ್ನು ನೋಡಲು ಬಂದವನಿಗೆ ತನ್ನೆದುರು ತನ್ನ ಡ್ರೆಸ್ಗೆ ಮ್ಯಾಚ್ ಆಗುವಂತೆ ಬಂಗಾರದ ಬಣ್ಣದ ಸೀರೆ ಉಟ್ಟು ಬಂದು ನಿಂತವಳನ್ನು ನೋಡುತ್ತಿದ್ದ ಹಾಗೆ ಅವನೊಳಗೆ ಮುದ್ದು ಮಾಡುವ ಬಯಕೆ ಉಂಟಾಗಿತ್ತು. ಅವಳ ಮೈ ಬಣ್ಣಕ್ಕೂ ಸೀರೆಯ ಬಣ್ಣಕ್ಕೂ ವ್ಯತ್ಯಾಸವೇ ಇಲ್ಲ ಅನಿಸಿತ್ತವನಿಗೆ. ಅವಳನ್ನೇ ನೋಡುತ್ತಾ ಅವಳ ಹತ್ತಿರ ಬಂದವನೇ ದೇವಸ್ಥಾನಕ್ಕೆ ಹೋಗೋದು ಇಲ್ಲದಿದ್ದರೆ ಇವತ್ತು ಏನೋ ಒಂದು ಆಗಿರೋದು ಅಂದವನನ್ನು ಮೆಲ್ಲಗೆ ಕೆನ್ನೆಗೆ ಹೊಡೆಯುತ್ತಾ ದೇವರಿಗೆ ಹೋಗೋದು ಹಾಗೆಲ್ಲ ಮಾಡಬಾರ್ದು ಅಂದಳು. ಇಷ್ಟೊಂದು ಮುದ್ದಾಗಿ ಕಾಣ್ತಿದ್ರೆ ಮತ್ತೇನು ಮಾಡೋದು ಅಂದವನ ಕಣ್ಣುಗಳನ್ನೇ ನೋಡುತ್ತಾ ನಿಂತಳು. ಅಷ್ಟರಲ್ಲಿ ಬಂದ ಧೃತಿ ಹೋಗೋಣವಾ ಅಂದಾಗ ಇನ್ನು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಹೋಗಿರೋರೆ ವಾಪಸ್ ಬಂದಿರೋರು ಅಂತ ರೇಗುತ್ತಾ ಅವಳ ಕೈಗೆ ಫೋನ್ ಕೊಡುತ್ತಾ ನಮ್ಮಿಬ್ಬರ ಫೋಟೋ ತೆಗಿ ಅಂದಿದ್ದ. ಹೋ, ಒಂದೇ ಕಲರ್ ಹಾಕಿಕೊಂಡಿದ್ದೀರಾ ಗಂಡ ಹೆಂಡತಿ ಅಂದವಳಿಗೆ ನಾವು ಹಾಗೇನೆ ಅಂತ ಹೇಳುತ್ತಾ ಅವಳ ಹೆಗಲನ್ನು ಹಿಡಿದು ಹಿಂಬದಿಯಿಂದ ಬಳಸಿದ ಫೋಟೋ ಪಕ್ಕ ನಿಂತು ಸೊಂಟವನ್ನು ಬಳಸಿದ ಫೋಟೋಗಳನ್ನು ಅವನ ಫೋನ್ನಲ್ಲಿ ತೆಗೆದಿದ್ದಳು ಧೃತಿ. ಮೂವರು ಸೆಲ್ಫಿ ಫೋಟೋ ತೆಗೆದುಕೊಂಡು ದೇವಸ್ಥಾನಕ್ಕೆ ನಡೆದಿದ್ದರು. ದಾರಿ ಮಧ್ಯೆ ಫೋನ್ ಮಾಡುತ್ತಿದ್ದ ಧೃತಿಗೆ ಅವರು ಬರ್ತಾ ಇದ್ದಾರೆ, ನೀನೇನು ಕಾಲ್ ಮಾಡೋದು ಬೇಡ ಬಿಡೆ ಅಂದನು. ಒಂದೇ ಬಣ್ಣದ ಬಟ್ಟೆ ತೊಟ್ಟು ಅಕ್ಕಪಕ್ಕ ನಿಂತಿದ್ದ ಮಗ ಸೊಸೆಯನ್ನು ನೋಡಿದ ಜ್ಯೋತಿ ಅವರು ಅವರ ಗಂಡನ ಬಳಿ ಇವರು ಇಬ್ಬರ ಮದುವೆ ಮಾಡಿ ತಪ್ಪು ಮಾಡಿದ್ವೇನೋ ಅನಿಸಿತು, ಆದರೆ ಇವಾಗ ನೋಡಿದ್ರೆ ಒಳ್ಳೆ ಜೋಡಿ ಅನಿಸುತ್ತೆ ಅಂದಾಗ ಹೌದು ಜ್ಯೋತಿ ಅಂದರು ಪ್ರಸನ್ನ. ಎಲ್ಲರೂ ದೇವಸ್ಥಾನದಲ್ಲಿ ಇದ್ದಾಗ ಮೋಹಿತ್ ಅಶೋಕ್ ಬಂದು ಅವರೊಂದಿಗೆ ಬೆರೆತರು. ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬರುವಾಗ ಅಮ್ಮ ನೀವೆಲ್ಲ ಹೋಗಿರಿ, ನಾವು ಸ್ವಲ್ಪ ಅಡ್ಡಾಡಿಕೊಂಡು ಬರ್ತೀವಿ ಅಂದ ಆರ್ಯ. ತಿಂಡಿ ತಿಂದಿಲ್ಲ, ಬೇಗ ಬನ್ನಿ ಊಟ ಮಾಡೋಕೆ ಅಂದವರೇ ಮನೆ ಕಡೆ ನಡೆದರು. ಎಲ್ಲರೂ ದೇವಸ್ಥಾನ ಸುತ್ತ ಅಡ್ಡಾಡಿ ಕೊಳದ ಬಳಿ ಇದ್ದವರೇ ಹೊರಡಲು ಬಂದಾಗ ಅಲ್ಲಿಗೆ ತನ್ನ ಗೆಳೆಯರೊಂದಿಗೆ ಬಂದಿದ್ದ ಧನ್ವಿತ್ ಸಿಕ್ಕಿದ್ದ. ಮೋಹಿತ್ ಅಶೋಕ್ನನ್ನು ನೋಡಿ ಮಾತನಾಡಿಸಿ ತನ್ನ ಸ್ನೇಹಿತರಿಗೆ ಇವರುಗಳನ್ನು ಪರಿಚಯ ಮಾಡಿಸಿದ್ದ. ಅವರಲ್ಲಿ ಒಬ್ಬ ಭಕ್ತಿ ಧೃತಿಯನ್ನು ನೋಡುತ್ತಿದ್ದ ನೋಟ ಸರಿ ಇಲ್ಲ ಎಂದು ಗಮನಿಸಿದ ಆರ್ಯ, ಸರಿ ನಾವು ಹೋಗ್ತೀವಿ ಅಂತ ಹೇಳಿ ಅಲ್ಲಿ ನಿಲ್ಲದೆ ಎಲ್ಲರನ್ನು ಕರೆದುಕೊಂಡು ಮುಂದೆ ಬಂದಿದ್ದ. ನಿನ್ನ ತಂಗಿ ಜೊತೆ ಇದ್ಲು ಅಲ್ವಾ, ಯಾರವಳು ಅಂತ ಧನ್ವಿತ್ನ ಫ್ರೆಂಡ್ ಒಬ್ಬ ಕೇಳಿದಾಗ ಅವಳು ಭಕ್ತಿ ಅಂತ, ಅದೇ ನಮ್ಮ ಅತ್ತೆ ಮಗ ಆರ್ಯ ಅವನ ಹೆಂಡತಿ ಅಂದಾಗ ನಿನಗಿಂತ ಚಿಕ್ಕವಂತರ ಕಾಣ್ತಾನೆ, ಅವನಿಗೆ ಆಗಲೇ ಮದುವೆ ಆಗಿದೆಯಾ ಅಂದಾಗ ಹ್ಞೂ ಅವರಿಬ್ಬರು ಮೊದಲಿಂದ ಫ್ರೆಂಡ್ಸ್ ಆಗಿದ್ರು ಅಂತ ಹೇಳಿದವ ಅವರ ಮದುವೆ ಸ್ಟೋರಿ ಎಲ್ಲ ಹೇಳಿದಾಗ ಏನೇ ಹೇಳೋ ಅವಳು ಮಾತ್ರ ಸಖತ್ತಾಗಿದ್ದಾಳೆ ಅಂದವನಿಗೆ ಹ್ಞೂ, ನಾನು ಮೊದಲೇ ನೋಡಿದರೆ ಅವಳಿಗೆ ಪಟಾಯಿಸೋಕೆ ಟ್ರೈ ಮಾಡ್ತಿದ್ದೆ, ಅವಾಗೆಲ್ಲ ಸರಿಯಾಗಿ ನೋಡಲೇ ಇಲ್ಲ ಅಂದನು ಧನ್ವಿತ್. ಇವಾಗಲೂ ಟ್ರೈ ಮಾಡಬಹುದು, ಒಳ್ಳೆ ಫಿಗರ್ ಅಂದವನಿಗೆ ಸುಮ್ಮನೆ ಇರೋ, ಈ ಮಾತು ಅವನೆದುರಿಗೆ ಹೇಳ್ಬಿಟ್ಟಿಯಾ, ಅವನಿಗೆ ಸ್ವಲ್ಪ ಕೋಪ ಜಾಸ್ತಿ, ಒಡೆದರೂ ಆಶ್ಚರ್ಯ ಇಲ್ಲ ಅಂದಿದ್ದ ಧನ್ವಿತ್. ಇವರುಗಳೆಲ್ಲ ಮನೆಗೆ ಬಂದವರೇ ಊಟ ಮಾಡಿ ಕುಳಿತಿದ್ದರು. ರೂಮ್ನಲ್ಲಿ ಕುಳಿತು ಮಾತನಾಡುತ್ತಿದ್ದವರ ನಗು ಹರಟೆ ಹೆಚ್ಚಾಗಿತ್ತು. ಆರ್ಯ ತನ್ನ ಬಳಿ ರಾತ್ರಿ ಅವನಮ್ಮ ಧೃತಿ ಆರ್ಯ ಮದುವೆ ಮಾತಿನ ಬಗ್ಗೆ ಹೇಳಿದ ಮಾತು ಹೇಳಿದಾಗ ಅವನ ಮಾತಿಗೆ ಹೊಟ್ಟೆ ಹಿಡಿದು ನಗುತ್ತಿದ್ದ ಅಶೋಕ್. ಅಲ್ಲ, ನಿಂಗೆ ಇವಳಿಗೆ ಮದುವೆ ಮಾಡ್ತಿದ್ರಂತ, ಒಳ್ಳೆ ಪೇರ್ ಅಂದವನೇ ನಗುವನ್ನು ಹೆಚ್ಚಿಸಿತ್ತು. ಅವನ ನಗು ಧೃತಿಗೆ ಕೋಪ ತರಿಸಿತು. ಸ್ವಲ್ಪ ಬಾಯಿ ಮುಚ್ಚುತ್ತೀಯ ಸಾಕು, ನನಗೆ ಕೋಪ ಬರಿಸ್ಬೇಡ ಅಂದವಳಿಗೆ ಮತ್ತೆ ನಿನ್ನ ಆರ್ಯ ಜೊತೆ ನೆನೆಸಿಕೊಂಡರೆ ನಗು ಬರುತ್ತೆ ಅಂದನು ಅಶೋಕ್. ನಾನು ಅವನನ್ನು ಮದುವೆ ಆಗೋದಾ, ನಾನಂತೂ ಆಗ್ತಾನೇ ಇರಲಿಲ್ಲ ಅಂದಳು. ಹಲೋ ಮೇಡಮ್, ನಾವೇನು ನಿನ್ನ ಕಟ್ಕೊಳ್ಳೋಕೆ ತುದಿಗಾಲಲ್ಲಿ ನಿಂತಿಲ್ಲ, ಏನೋ ದೊಡ್ಡವರು ದಡ್ಡರ ಥರ ಥಿಂಕ್ ಮಾಡಿದ್ದಾರೆ ಅಷ್ಟೇ. ನಿನ್ನ ಮದುವೆ ಆಗೋ ಅಂತ ಸಂದರ್ಭ ಇದ್ದಿದ್ರೆ ಸೂಸೈಡ್ ಮಾಡ್ಕೊಳ್ತಿದ್ದೆ, ನಿನ್ನ ಕಟ್ಕೊಳ್ತಿರಲಿಲ್ಲ ಅಂದನು ಆರ್ಯ. ಸಾಕು, ಎಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರಾ? ಏ ಅಶೋಕ್, ನಕ್ಕಿದ್ದು ಸಾಕು, ಬಾಯಿ ಮುಚ್ಕೋ ಅಂದಳು ಭಕ್ತಿ. ಯಾಕೆ ಸುಮ್ಮನೆ ಇರಬೇಕು, ನಾನೇನು ಇವಳ ಹಿಂದೆ ಬಿದ್ದಿದ್ದೀನಿ ಅನ್ನೋ ಲೆವೆಲ್ಗೆ ಆಡ್ತಾಳೆ, ಏನೋ ಮಾವನ ಮಗಳು ಅಂತ ತಮಾಷೆ ಮಾಡಿದರೆ ಇಲ್ಲದೇ ಇರೋದೇ ಮಾತಾಡ್ತಾಳೆ ಅಂದನು ಆರ್ಯ. ಅವನನ್ನೇ ನೋಡುತ್ತಿದ್ದ ಧೃತಿಗೆ ಅಶೋಕ್ ಏನೋ ನಿನ್ನ ಬಜಾರಿತನ ಗೊತ್ತಿಲ್ಲದೆ ತನ್ನ ಗುಂಡಿ ತಾನೇ ತೋಡಿಕೊಂಡು ಬಿದ್ದಿದ್ದಾನೆ ಅಷ್ಟೆ, ಸುಮ್ಮನೆ ಜಾಸ್ತಿ ಗಾಂಚಲಿ ಮಾಡಬೇಡ ಅಂದವನಿಗೆ. ಹೌದು, ನೀವೆಲ್ಲ ಹೀರೋಗಳು ನೋಡು, ಪಾಪ ನಮ್ಮನ್ನು ಒಪ್ಪಿಕೊಂಡು ಬಿಟ್ಟಿದ್ದೀರಾ ಅಲ್ವಾ, ನಿಮ್ಮ ಮುಸುಡಿಗಳಿಗೆ ಹುಡುಗಿಯರು ಸಿಕ್ಕಿರೋದೇ ಹೆಚ್ಚು, ಅದರಲ್ಲಿ ಕೊಬ್ಬು ತೋರಿಸ್ತೀರಾ ಅಂದವಳೆ ಅಶೋಕ್ ಕಡೆ ನೋಡುತ್ತಾ ನೀನು ಸಪ್ರೇಟಾಗಿ ಸಿಗು, ಆವಾಗ ಹೇಳ್ತೀನಿ ಅಂದವಳೆ ಅಲ್ಲಿಂದ ಎದ್ದು ಹೋದಳು ಧೃತಿ. ನಿಮಗೆ ಯಾರನ್ನಾದರೂ ರೇಗಿಸಲಿಲ್ಲ ಅಂದರೆ ಸಮಾಧಾನವೇ ಆಗಲ್ವಾ, ಆವಾಗ ನಾನು ಭವ್ಯ ಸಿಕ್ಕಿದ್ವಿ, ಇವಾಗ ಇವಳು ಸಿಕ್ಕಿದ್ದಾಳೆ ಅಲ್ವಾ ಅಂದಳು ಭಕ್ತಿ. ನೀನು ಜಾಸ್ತಿ ಮಾತಾಡ್ಬೇಡ, ಹೋಗು, ನಿನ್ನ ತಂಗಿ ಮುಖ ಊದಿಸ್ಕೊಂಡು ಹೋಗಿದ್ದಾಳೆ, ಹೋಗಿ ಸಮಾಧಾನ ಮಾಡು ಅಂದ ಆರ್ಯಗೆ. ನಿಂದು ಜಾಸ್ತಿ ಆಯಿತು ಆರ್ಯ, ಎಲ್ಲರನ್ನೂ ಅದೆಷ್ಟು ರೇಗಿಸ್ತೀಯ ಗೋಳಾಡಿಸ್ತೀಯ ಅಂದವಳೆ ಧೃತಿ ಹಿಂದೆ ಹೋದಳು ಭಕ್ತಿ. ಇವಾಗ ಇಬ್ಬರಿಗೂ ಸಮಾಧಾನ ಆಯ್ತಾ, ಯಾಕ್ರೂ ಹಿಂಗೆ ಮಾಡ್ತೀರಾ ಅಂದ ಮೋಹಿತ್ಗೆ ನೀನು ಅವರಂಗೆ ಹೇಳ್ಬೇಡ, ಸುಮ್ಮನೆ ಇರು ಮಗ, ಸಂಜೆ ಅಷ್ಟೊತ್ತಿಗೆ ಸರಿ ಆಗ್ತಾರೆ ಅಂದಿದ್ದ ಆರ್ಯ. ಸಂಜೆಯವರೆಗೂ ಊರೆಲ್ಲ ಸುತ್ತಾಡಿ ಬಂದರು. ಕಣ್ಣಿಗೆ ಕಾಣದ ಹುಡುಗಿಯರಿಗಾಗಿ ಸುತ್ತಲೂ ಕಾ ಕಣ್ಣಾಡಿಸಿ ಹುಡುಕಿದವರಿಗೆ ಧೃತಿ ರೂಮ್ನಲ್ಲಿ ಇದ್ದವರು ಸಿಕ್ಕಿದರು. ಅಶೋಕ್ ತಾನು ಬರುವಾಗ ಧೃತಿಗಾಗಿ ತಂದಿದ್ದ ಚಾಕ್ಲೇಟ್ ಗಿಫ್ಟ್ ಕೊಟ್ಟು ಪೂಸಿ ಒಡೆದು ಸಮಾಧಾನಿಸಿದ್ದ. ಆದರೆ ಅವಳಿಗೆ ಆರ್ಯ ಮೇಲಿನ ಕೋಪ ಕಡಿಮೆ ಆಗಿರಲಿಲ್ಲ. ಹೋಗ್ಲಿ ಬಿಡು ಧೃತಿ, ಫ್ರೆಂಡ್ಸ್ ಥರ ಇದ್ದೀರಾ ಇಬ್ಬರು, ಏನೇ ಮಾತುಗಳು ಬಂದರೂ ತಮಾಷೆಯಾಗಿ ತಗೋಬೇಕಮ್ಮ, ಭಕ್ತಿ ಮಾತಿಗೆ ಸರಿ ಅಂತ ಹೇಳಿ ಆರ್ಯನೊಡನೆ ಮತ್ತೆ ರಾಜಿಯಾಗಿದ್ದಳು. ಅವರನ್ನು ರೂಮ್ನಲ್ಲಿ ಬಿಟ್ಟು ಇವರಿಬ್ಬರು ಹೊರಗೆ ಬಂದಿದ್ದರು. ತೋಟದ ಮನೆಯಲ್ಲಿದ್ದ ತನ್ನ ಗೆಳೆಯರಿಗೆ ರಾತ್ರಿ ಊಟ ತಗೊಂಡು ಹೋಗಲು ಬಂದಿದ್ದ ಧನ್ವಿತ್ ಟೆರೆಸ್ ಮೇಲೆ ಫೋನ್ನಲ್ಲಿ ಮಾತನಾಡುತ್ತಾ ಬಂದಿದ್ದ.
ಅಲ್ಲಿ ಗೋಡೆಗೆ ಹೊರಗಿ ಕುಳಿತಿದ್ದ ಇಬ್ಬರನ್ನು ನೋಡಿ ಆರ್ಯ ಭಕ್ತಿ ಇರಬೇಕು ಅಂದುಕೊಂಡು ತಿರುಗಿ ನಡೆಯುತ್ತಿದ್ದ ಒಮ್ಮೆಲೆ ನಿಂತಿದ್ದ. ಆರ್ಯ ಕೆಳಗೆ ತಾತನ ಜೊತೆ ಇದ್ದ. ಅವನ ಹೆಂಡತಿ ಅಡುಗೆ ಮನೆಯಲ್ಲಿ ಅಮ್ಮನ ಜೊತೆ ಇದ್ದಳು. ಮತ್ತೆ ಇದ್ಯಾರು ಅಂದುಕೊಂಡವನೇ ಅವರ ಬಳಿ ಬಂದಾಗ ತನ್ನ ತಂಗಿ ಜೊತೆ ಕುಳಿತಿದ್ದ ಅಶೋಕ್ ಇಬ್ಬರನ್ನು ನೋಡಿ ಸಿಟ್ಟಿಗೆದ್ದಿದ್ದನು. ಅವನು ಬಂದು ಎದುರು ನಿಂತಾಗ ಇವರಿಬ್ಬರಿಗೂ ಗಂಟಲು ಒಣಗಿ ಭಯ ಶುರುವಾಗಿತ್ತು. ಎದ್ದು ನಿಂತವರನ್ನು ನೋಡುತ್ತಾ, ಇವನ ಜೊತೆಗೇನೆ ಇಷ್ಟೊತ್ತಿನಲ್ಲಿ ಇಲ್ಲಿ ಕೂತ್ಕೊಂಡು ಅಲ್ಲೂ ಕಿಸೀತಿದ್ದೀಯಾ, ಏನೇ ವಿಷಯ ಅಂದವನಿಗೆ ಭಯದಲ್ಲಿ ನಿಂತಿದ್ದ ಇಬ್ಬರ ಮುಖಗಳು ಉತ್ತರ ನೀಡಿದವು. ಏನ್ ಲವ್ವ ಅಂದವನಿಗೆ ಹೌದು ಅಂದಿದ್ದ ಅಶೋಕ್. ತನ್ನ ತಂಗಿ ಕೆನ್ನೆಗೆ ಬಾರಿಸಿದವನೇ ಅಶೋಕ್ ಕೊರಳ ಪಟ್ಟಿ ಹಿಡಿದು, ಎಷ್ಟು ದಿನದಿಂದ ನಡೆಸುತ್ತಿದ್ದೀರಾ, ನಮ್ಮನೆಯಲ್ಲಿ ಕೂತ್ಕೊಂಡು ನಮ್ಮನೆ ಹುಡುಗಿ ಹತ್ರ ಮಾತಾಡ್ತಿದ್ದೀಯಾ, ಎಷ್ಟು ಇರಬೇಡ ನಿನಗೆ ಅಂದವ ಮನೆಯಲ್ಲಿ ಹೇಳಿ ಸರಿಯಾಗಿ ಮಾಡಿಸ್ತೀನಿ ಬನ್ನಿ ಇಬ್ಬರಿಗೂ ಅಂತ ಹೇಳುತ್ತಾ ತನ್ನ ತಂಗಿ ಕಡೆ ತಿರುಗಿ, ಬಾರೆ ನಿಂಗೆ ಇದೆ ಇವತ್ತು ಅಂದವನೇ ಅವಳ ಕೈ ಹಿಡಿದು ಕೆಳಗೆ ಕರೆದೊಯ್ಯಲು, ಅಣ್ಣ ಪ್ಲೀಸ್ ಮನೆಯಲ್ಲಿ ಏನು ಹೇಳಬೇಡ ಅಂತ ಅಳುತ್ತಾ ಭಯದಲ್ಲಿ ಧೃತಿ ಎಷ್ಟೇ ಗೋಗೊರೆದರೂ ಕೇಳಲಿಲ್ಲ. ಯಾಕೆ ಅವನ ಜೊತೆ ಕುತ್ಕೊಂಡಾಗ ಭಯ ಆಗಲಿಲ್ಲ, ಇವಾಗ ಭಯದ ಜೊತೆ ಅಳು ಬರ್ತಿದ್ಯಾ, ಬಾ ಇದೆ ಅಂದವನೇ ಮುಂದೆ ನಡೆಯಲು, ನೋಡು ಧನ್ವಿತ್ ಸ್ವಲ್ಪ ನಮ್ಮ ಮಾತು ಕೇಳು ಅಂತ ಹೇಳಲು ಬಂದವನನ್ನು ತಡೆಯುತ್ತಾ, ನನ್ನ ಹತ್ತಿರ ಒಡೆಸ್ಕೊಂಬೇಡ ಸುಮ್ಮನೆ ಹೋಗ್ತಿರೋ ಅಂದವನೇ ಕೆಳಗೆ ಬಂದು ಅಮ್ಮ ಅಂತ ಜೋರಾಗಿ ಅರಚಿದ್ದ. ಅವನ ಕೂಗಿಗೆ ಅಡುಗೆ ಮನೆಯಿಂದ ಹೊರಗೆ ಬಂದ ಮೀನಾ ಜ್ಯೋತಿ ಅವರು ಅವನ ಕೋಪ ಧೃತಿಯ ಅಳು ನೋಡಿ, ಏನಾಯಿತು, ಅವಳು ಯಾಕೆ ಅಳುತ್ತಿದ್ದಾಳೆ, ಕೆನ್ನೆ ಇಟ್ಕೊಂಡಿದ್ದಾಳೆ, ಮತ್ತೆ ಹೊಡೆದ್ಯಾ, ಎಷ್ಟು ಸಲ ಹೇಳಿದ್ದೀನಿ ಅವಳು ಚಿಕ್ಕವಳು ಹಾಗೆಲ್ಲ ಹೊಡಿಬೇಡ ಅಂತ, ಏ ಧೃತಿ ನಿಂಗೆ ಎಷ್ಟು ಸಲ ಹೇಳಿಲ್ಲ ಅವನ ತಂಟೆಗೆ ಹೋಗಬೇಡ ಅಂತ ಅಂದೇಳಿ ಬೈಯುತ್ತಿದ್ದರು ಮೀನಾ. ಅವಳಿಗೆ ಹೊಡೆದಿದ್ದು ನಿಜ, ಆದರೆ ನನ್ನ ತಂಟೆಗೆ ಬಂದಿದ್ದಕ್ಕೆ ಅಲ್ಲ ಅನ್ನುವಾಗ ಮೋಹಿತ್ ಆರ್ಯ ಬಂದು ಅಶೋಕ್ ಮುಖ ನೋಡಿದಾಗ ಗೊತ್ತಾಯಿತು ಅನ್ನುವಂತೆ ಸನ್ನೆ ಮೂಲಕ ತಿಳಿಸಿದ್ದ. ಈ ಆರ್ಯ ಫ್ರೆಂಡ್ ಅಶೋಕ್ ಜೊತೆ ನಿನ್ನ ಮಗಳು ಪ್ರೀತಿ ಗೀತಿ ಅಂತ ಆಟ ಆಡ್ತಿದ್ದಾಳೆ, ವಿಚಾರಿಸು ಅಂದಾಗ ಭಯದಿಂದ ಅಳುತ್ತಾ ನಿಂತಿದ್ದ ಮಗಳನ್ನು ಅವಳ ಹಿಂದೆ ಸ್ವಲ್ಪ ದೂರದಲ್ಲಿ ಗಾಬರಿಯಿಂದ ನಿಂತಿದ್ದ ಅಶೋಕ್ನನ್ನು ನೋಡಿದವರೇ, ಅಷ್ಟೇ ತಾನೇ, ಅದಕ್ಕೆ ಯಾಕೆ ಹೀಗೆ ಕೂಗಾಡ್ತಿದ್ದೀಯಾ ಅಂದಾಗ ಅಲ್ಲಿದ್ದ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಎಲ್ಲರೂ ಅವರನ್ನು ನೋಡಲು, ಏನಮ್ಮ ನೀನು ಇಷ್ಟು ದೊಡ್ಡ ವಿಷಯ ಹೇಳ್ತಿದ್ದೀನಿ ಹೀಗೆ ಹೇಳ್ತಿದ್ಯಾ ಅಂದ ಧನ್ವಿತ್ಗೆ ಅಶೋಕ್ ಕಡೆ ನೋಡುತ್ತಾ, ನನಗೆ ಮೊದಲೇ ಗೊತ್ತಿತ್ತು ನೀವಿಬ್ಬರು ಪ್ರೀತಿ ಮಾಡ್ತಿರೋ ವಿಷಯ, ಅಶೋಕ್ ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಬೇಕು ಅನ್ನುತ್ತಿದ್ದವರಿಗೆ, ಏನಮ್ಮ ನೀನು, ಅವನು ಯಾಕೆ ನೋಡ್ಕೊಳ್ತಾನೆ, ಏನಿದೆ ಅವನ ಹತ್ರ ನೋಡ್ಕೊಳ್ಳೋಕೆ, ಇವಳನ್ನು ಅವನಿಗೆ ಕೊಟ್ಟರೆ ತಾನೆ, ಅದೆಲ್ಲ ಆಗಲ್ಲ ಅಂತ ಹೇಳು, ನನ್ನ ಫ್ರೆಂಡ್ ಒಬ್ಬ ಮನೆ ಕಡೆ ಚೆನ್ನಾಗಿದ್ದಾರೆ, ಒಳ್ಳೆ ರಿಚ್ ಫ್ಯಾಮಿಲಿ, ಅವನಿಗೆ ಕೊಡೋಣ ಅಂತ ಇದ್ದೀನಿ, ಇಲ್ಲ ಸ್ವಲ್ಪ ದಿನದ ಕೆಳಗೆ ಯಾವುದೋ ಪಕ್ಕದೂರಿನ ಸಂಬಂಧ ಬಂದಿತ್ತಲ್ಲ ಅವರಿಗೆ ಕೊಡುವುದು, ಅದು ಬಿಟ್ಟು ಆಸ್ತಿ ಇಲ್ಲ ಅಂತಸ್ತಿಲ್ಲ ಇವನಿಗೆ ಕೊಡೋದಾ, ಅದೆಲ್ಲ ಆಗೋದೇ ಇಲ್ಲ ಅಂದವನಿಗೆ, ನೀನೇನು ಸಾಯುವಾಗ ಆಸ್ತಿ ತಗೊಂಡು ಹೋಗ್ತೀಯಾ ಅಂತ ಆರ್ಯ ಕೇಳಿದಾಗ, ಇದು ನನ್ನ ತಂಗಿ ಲೈಫ್ ಪ್ರಶ್ನೆ, ನೀನು ಮಾತಾಡಬೇಡ ಅಂದಿದ್ದ ಧನ್ವಿತ್.
ಏನು ನಡೀತಿದೆ ಇಲ್ಲಿ ಅಂತ ಕೇಳುತ್ತಾ ಬಂದ ಪ್ರಸನ್ನ ಶೇಖರ್ ಅವರನ್ನು ಕಂಡವನೇ ಎಲ್ಲ ವಿಷಯವನ್ನು ತಿಳಿಸಿದ್ದ. ಶೇಖರ್ ಅವರು ಹೆಂಡ್ತಿಯನ್ನು ನೋಡಲು ಪಕ್ಕದೂರಿನ ಸಂಬಂಧ ನಾನು ಬೇಡ ಅಂದಿದ್ದು ಇದಕ್ಕೆ ರೀ. ಆ ಮದುವೆ ವಿಷಯ ಮಾತನಾಡಿದಾಗ ಇವಳ ಪ್ರೀತಿ ವಿಷಯನ ಭಕ್ತಿನಾಗಿ ಸೂಕ್ಷ್ಮವಾಗಿ ತಿಳಿಸಿದ್ಲು ಅಂದರು ಮೀನಾ. ಪ್ರೀತಿ ಗೀತೆ ಅದೆಲ್ಲ ನಮ್ಮ ಮನೆತನಕ್ಕೆ ಹಾಗೆ ಬರಲ್ಲ. ಧನ್ವಿ ಹೇಳಿದಂಗೆ ಪಕ್ಕದೂರಿನ ಸಂಬಂಧ ಮಾಡೋಣ ಅಂದಾಗ ಅಪ್ಪ ಪ್ಲೀಸ್ ಅಪ್ಪ ನನ್ನ ಪ್ರೀತಿನ ಸಾಯಿಸ್ಬೇಡಿ ಅಂದವಳಿಗೆ ಅದೆಲ್ಲ ವಯಸ್ಸಿನ ಆಕರ್ಷಣೆ ಅಷ್ಟೆ, ಹೇಳಿದ್ದು ಕೇಳು ಅಂದರು. ರೀ, ಅವನೇನೋ ಮಾತಾಡ್ತಾನೆ, ನೀವು ಹಾಗೆ ಹೇಳ್ತಿದ್ದೀರಾ? ಆಸ್ತಿ ಇಲ್ಲ ಅಂದ್ರೇನು? ನಮ್ಮ ಮಗಳ ಖುಷಿ ಮುಖ್ಯ ಅಲ್ವಾ? ಅಶೋಕ್ ಗೊತ್ತಿರೋ ಹುಡುಗ, ಆರ್ಯ ಜೊತೆಗೆ ಯು ಕೆ ಜಿಯಿಂದ ಜೊತೆಗೆ ಓದಿರೋರು. ಅವನ ಬಗ್ಗೆ ಅವನ ಫ್ಯಾಮಿಲಿ ಬಗ್ಗೆ ಎಲ್ಲ ಗೊತ್ತಿದೆ, ಮತ್ತೆ ಯಾಕೆ ಬೇಡ ಅಂತೀರಾ ಅಂದರು. ಹ್ಞೂ ಅಣ್ಣ, ಅಶೋಕ್ ಫ್ಯಾಮಿಲಿಯಲ್ಲಿ ಎಲ್ಲರೂ ಒಳ್ಳೆಯವರೇ ಇರೋದು. ನಮ್ಮ ಹುಡುಗಿನ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ, ಗೊತ್ತಿರೋ ಕುಟುಂಬ. ಅಲ್ಲದೆ ಮಕ್ಕಳ ಆಸೆ ಮುಖ್ಯ ಅಲ್ವಾ ಅಂದರು ಜ್ಯೋತಿ. ಏನೇ ಮುಖ್ಯ ಆಗಿರಬಹುದು, ಆದರೆ ಮನೆ ಕಡೆ ಆಸ್ತಿ ವರದಾನ ಅಂತ ಇದ್ದರೆ ನಮಗೆ ಒಂದು ಧೈರ್ಯ ಇರುತ್ತೆ ಅಂದವರೇ ಈ ಮಾತು ಇಲ್ಲಿಗೆ ಬಿಟ್ಟು ಬಿಡಿ. ನಾನು ಹೇಳಿದ ಸಂಬಂಧ ಮನೆ ಕಡೆ ಚೆನ್ನಾಗಿದ್ದಾರೆ, ಒಳ್ಳೆ ಅಡಿಕೆ ತೆಂಗು ಬಾಳೆ ತೋಟಗಳು ಎಲ್ಲ ಇದೆ ಅಂತ ಹೇಳುವಾಗ ಅವರ ಮಧ್ಯೆ ಬಾಯಿ ಹಾಕಿದ ಆರ್ಯ, ಹೌದೌದು ಕೊಟ್ಟು ಬಿಡಿ, ಅಡಿಕೆ ತೆಂಗು ಬಾಳೆ ಈ ತೋಟಕ್ಕೆ ಕೊಟ್ಟು ನಿಮ್ಮ ಮಗಳನ್ನು ಮದುವೆ ಮಾಡಿ. ಅವಳು ಇಷ್ಟ ಇಲ್ಲದ ಮದುವೆ ಅಂತ ಮದುವೆಯಾಗಿ ಒಂದು ತಿಂಗಳಿಗೆ ಏನಾದರೂ ಮಾಡಿಕೊಂಡು ಸತ್ತರೆ ಆವಾಗ ಆ ತೋಟಗಳು ಬಂದು ನಿಮಗೆ ನ್ಯಾಯ ಕೊಡ್ತವೆ. ಇಲ್ಲ ಒಂದು ವರ್ಷನೋ ಆರು ತಿಂಗಳು ಜೀವನ ಮಾಡಿ ಅವನಿಗೆ ಡೈವರ್ಸ್ ಕೊಟ್ಟು ತವರು ಮನೆಗೆ ಬಂದು ಕೂತ್ಕೊಂಡ್ರೆ ಆ ತೋಟಗಳು ಬಂದು ನಿಮಗೆ ಧೈರ್ಯ ಹೇಳುತ್ತವೆ ಅಲ್ವಾ ಅಂತ ಕೋಪದಲ್ಲಿ ಹೇಳಿದವನೇ, ನಿಮ್ಮ ಮಗಳ ಖುಷಿ ನೋಡಿ ಮಾವ, ಹಣ ಅಂತಸ್ತು ಏನು ನೋಡ್ತೀರಾ? ನೀವು ಒಪ್ಪಲಿಲ್ಲ ಅಂದರೆ ಅಶೋಕ್ ಜೊತೆ ಅವಳ ಮದುವೆ ಹೇಗೆ ಮಾಡೋದು ನಮಗೆ ಗೊತ್ತಿದೆ ಅಂದವನ ಮಾತುಗಳು ಅವರಿಗೆ ಸರಿಯಾಗಿ ನಾಟಿದ್ದವು. ಹೇ ಆರ್ಯ, ನೀನು ಸುಮ್ಮನೆ ಇದ್ರೆ ಸರಿ, ಇದರಲ್ಲಿ ನೀನು ತಲೆ ಹಾಕ್ಬೇಡ ಅಂತ ರೇಗಿದ ಧನ್ವಿತ್. ಏನೋ ಮಾಡ್ತೀಯಾ, ನಾನ್ಯಾಕೋ ಸುಮ್ಮನೆ ಇರಲಿ, ಇವನು ನನ್ನ ಫ್ರೆಂಡ್, ಅವನ ಪ್ರೀತಿ ವಿಷಯಕ್ಕೆ ನಾವು ಏನು ಬೇಕಿದ್ರೂ ಮಾಡ್ತೀನಿ, ನನಗೆ ಹೇಳೋಕೆ ಬರಬೇಡ ಅಂದನು. ಶೇಖರ್ ಅವರು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂದವರೇ ಅಶೋಕ್ ಬಳಿ ಬಂದು ನಾನು ಮಗಳನ್ನು ಕೊಡಲ್ಲ ಅಂದರೆ ಏನು ಮಾಡ್ತೀಯಾ ಅಂದರು ಗಂಭೀರವಾಗಿ. ಅಂಕಲ್, ಅವಳು ನಿಮ್ಮ ಮಗಳು, ನೀವು ಮುಂದೆ ನಿಂತುಕೊಂಡು ಮದುವೆ ಮಾಡಿದರೆ ಆಗ್ತೀನಿ, ಇಲ್ಲ ಅಂದರೆ ಇಲ್ಲ, ಓಡಿಸ್ಕೊಂಡು ಹೋಗೋದು ಅದೆಲ್ಲ ಮಾಡಲ್ಲ ಅಂದವನಿಗೆ ಇಷ್ಟೇನ ನಿನ್ನ ಪ್ರೀತಿ ಅಂತ ಕೇಳಿದಾಗ, ಹಾ ಅಂಕಲ್, ನನ್ನ ಪ್ರೀತಿ ಇದೇನೆ, ನಾನು ಅವಳನ್ನು ಓಡಿಸ್ಕೊಂಡು ಹೋಗಿ ಮದುವೆ ಆದರೆ ಅವಳು ನನ್ನ ಜೊತೆ ಚೆನ್ನಾಗಿರ್ತಾಳೆ, ನಾನು ಅವಳನ್ನು ಸುಖವಾಗಿ ಸಂತೋಷವಾಗಿ ನೋಡ್ಕೊಳ್ತೀನಿ, ಅವಳು ಕೇಳಿದ್ದು ಎಲ್ಲನೂ ಕೊಡಿಸ್ತೀನಿ, ಆದರೆ ತವರು ಮನೆ ಪ್ರೀತಿನ ನಾನು ಮರ್ಸೋಕೆ ಆಗುತ್ತಾ? ನಿಮ್ಮ ಸ್ಥಾನ ತುಂಬೋಕೆ ಆಗುತ್ತಾ? ಖಂಡಿತ ಇಲ್ಲ. ನನಗೆ ಆಸ್ತಿ ಇಲ್ಲ, ಸಂಸ್ಕಾರ ಇದೆ ಅಂದವನೇ ನೀವು ಆಸ್ತಿ ಇರೋರಿಗೆ ಕೊಟ್ಟು ಮದುವೆ ಮಾಡಿದರೆ ಅವಳು ಖುಷಿಯಾಗಿ ಇರ್ತಾಳೆ, ನನ್ನ ಜೊತೆ ಕಷ್ಟಪಡುತ್ತಾಳೆ ಅಂದ್ಕೊಂಬೇಡಿ. ಅವಳನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ತೀನಿ, ನಂಬಿ ಅಂಕಲ್ ಅಂದಿದ್ದ. ಅವರೇನು ಹೇಳದೆ ಮಗಳ ಮುಖ ನೋಡಿದರು. ಅವಳು ಅಳುತ್ತಾ ಒಪ್ಪಿಕೊಳ್ಳಿ ಅಪ್ಪ ಅಂದಾಗ ಏನು ಹೇಳದೆ ಒಳಗೆ ನಡೆದಿದ್ದರು. ಅವರ ಹಿಂದೆ ಜ್ಯೋತಿ ಪ್ರಸನ್ನ ನಡೆದರೆ, ನೀನು ಅಳಬೇಡ, ನಿಮ್ಮಪ್ಪನ ಹತ್ತಿರ ನಾನು ಮಾತಾಡ್ತೀನಿ ಅಂತ ಮೀನಾ ಮಗಳಿಗೆ ಹೇಳಿ ಒಳಗೆ ಹೋದರೆ ಅದೇಗೆ ಮದುವೆ ಆಗುತ್ತೆ ನಾನು ನೋಡ್ತೀನಿ ಅಂತ ಹೇಳುತ್ತಾ ಹೊರಗಡೆ ಹೋಗಿದ್ದ ಧನ್ವಿತ್.
ಅಳುತ್ತಾ ಕುಳಿತವಳ ಬಳಿ ಬಂದ ಭಕ್ತಿ ಅವಳನ್ನು ಸಮಾಧಾನ ಮಾಡುವಾಗ ಅವಳ ಹತ್ತಿರ ಬಂದ ಅಶೋಕ್ನನ್ನು ಕೋಪದಿಂದ ನೋಡಿ ರೂಮ್ ಕಡೆ ಅಳುತ್ತಾ ಹೋಗಿದ್ದಳು. ಧೃತಿ ಅವಳನ್ನೇ ಎಲ್ಲರೂ ಹಿಂಬಾಲಿಸಿ ನಡೆದರು. ರೂಮ್ನಲ್ಲಿ ಕುಳಿತು ಅಳುತ್ತಿದ್ದವಳಿಗೆ ಸಮಾಧಾನ ಮಾಡ್ಕೋ ಧೃತಿ, ಆಂಟಿ ಅತ್ತೆ ಎಲ್ಲ ಅಂಕಲ್ಗೆ ಹೇಳಿ ಒಪ್ಪಿಸ್ತಾರೆ ಅಂದಾಗ ಅಲ್ಲಿಗೆ ಬಂದರು ಮೋಹಿತ್, ಅಶೋಕ್, ಆರ್ಯ. ಅವರು ಒಪ್ಪಿದರು ಒಪ್ಪದೇ ಇದ್ರು ನಾವಿದ್ದೀವಿ, ನಿನ್ನ ಅಶೋಕ್ ಜೊತೆ ಮದುವೆ ಮಾಡಿಸ್ತೀವಿ, ನೀನು ಅಳ್ಬೇಡ, ಸುಮ್ಮನೆ ಇರೇ ಅಂದ ಆರ್ಯ. ನೀನು ಏನೋ ಮಾಡಿಸ್ತೀನಿ ಅಂತೀಯ, ನಿನ್ನ ಜೊತೆ ನಿಂತಿರೋನಿಗೆ ನಾನು ಬೇಕಿಲ್ಲ ಅನಿಸುತ್ತೆ, ಅದಕ್ಕೆ ಅಪ್ಪನತ್ರ ಹೇಗೆ ಮಾತನಾಡಿದ ನೋಡು ಅಂದಾಗ ಎಲ್ಲರೂ ಅಶೋಕ್ನನ್ನು ನೋಡಿದರು. ನಾನು ಹೇಳಿದ್ದು ಸರಿ ತಾನೆ ಅಂದವನಿಗೆ, ಏನೋ ಸರಿ, ಪ್ರೀತಿ ಮಾಡ್ತಿದ್ದೀನಿ, ಮದುವೆ ಮಾಡಿಕೊಡಿ ಅನ್ನೋದು ಬಿಟ್ಟು ನಿಮ್ಮಿಷ್ಟ ಅನ್ನೋ ಥರ ಹೇಳ್ತೀಯ ಅಂದ ಆರ್ಯ. ಲೋ, ಅವಳಿಗೆ ನಾನು ಹೇಳಿದ್ದು ಅರ್ಥ ಆಗಿಲ್ಲ, ನೀವಾದರೂ ಅರ್ಥ ಮಾಡ್ಕೊಳ್ಳಿ ಅಂದವನಿಗೆ, ನೀನು ಹೇಳಿದ್ದು ಎಲ್ಲ ಸ್ಪಷ್ಟವಾಗಿ ಕೆಳಗೆ ಕೇಳಿದ್ವಿ, ಇನ್ನೇನು ಅರ್ಥ ಮಾಡ್ಕೊಬೇಕು ಮೋಹಿತ್ ಹೇಳಿದಾಗ ಅಶೋಕ್ ಧೃತಿ ಪಕ್ಕ ಹೋಗಿ ಕುಳಿತವನೇ, ನಾನು ನಿನ್ನ ಬಿಟ್ಟು ಕೊಡ್ತೀನಿ ಅಂದ್ಕೊಂಡಿದ್ಯಾ ಲೂಸು ಅಂತ ಹೇಳಿದ್ದವನ ಮುಖವನ್ನು ದುರುಗುಟ್ಟಿ ನೋಡಿದಾಗ, ಅಳ್ಬೇಡ ಕಣ್ಣು ಒರೆಸ್ಕೊ ಅಂದವನೇ, ನಾನು ಓಡಿಸ್ಕೊಂಡು ಹೋಗ್ತೀನಿ, ನಾವು ಮದುವೆ ಆಗ್ತೀವಿ, ನೀವು ಅಡ್ಡ ಬರಬೇಡಿ ಅಂತೆಲ್ಲ ಅವರ ಮುಂದೆ ನಾನು ಹೇಳಿದರೆ ನನ್ನ ಮೇಲೆ ಬ್ಯಾಡ್ ಒಪಿನಿಯನ್ ಬಂದಿರೋದು ಅಷ್ಟೆ, ಆವಾಗ ಬೇರೆಯವರ ಜೊತೆ ಅವಸರವಾಗಿ ಮದುವೆ ಮಾಡೋರು. ನಾನು ಅದಕ್ಕೆ ಹೀಗೆ ಹೇಳಿದ್ದು, ಇವಾಗ ಅವರು ನನ್ನ ಬಗ್ಗೆ ಒಳ್ಳೆಯದನ್ನೇ ಯೋಚಿಸುತ್ತಾರೆ, ಮದುವೆಗೆ ಸ್ವಲ್ಪ ತಡವಾದರೂ ಒಪ್ಪಿಕೊಳ್ಳುತ್ತಾರೆ ಅಂದವನೇ ಅವರನ್ನು ಎದುರು ಹಾಕ್ಕೊಂಡು, ನಾನು ಮದುವೆಯಾದರೂ ನಿನಗೆ ಅಪ್ಪ ಅಮ್ಮನ ಪ್ರೀತಿನ ಮರೆಸುವಷ್ಟು ನಾನು ಪ್ರೀತಿ ಕೊಡೋಕೆ ಆಗುತ್ತಾ? ಕೊಟ್ಟರು ನಿಂಗೆ ನಿನ್ನ ತವರು ಮನೆ ನೆನಪು ಆಗದೆ ಇರುತ್ತಾ? ಯಾವತ್ತಾದರೂ ನೆನಪು ಆಗಿ ಕಣ್ಣೀರು ಹಾಕ್ತೀಯ ತಾನೆ ಅಂದಾಗ ಕಣ್ಣೊರೆಸುತ್ತಾ ಅವನನ್ನು ನೋಡಿದ ಧೃತಿಗೆ, ಅವರನ್ನು ಒಪ್ಪಿಸಿ ಮದುವೆ ಆದರೆ ನೀನು ಸಿಗ್ತೀಯ, ನಿನ್ನ ಜೊತೆ ನಿನ್ನ ಅಪ್ಪ ಅಮ್ಮನೂ ಚೆನ್ನಾಗಿರ್ತಾರೆ ಅಲ್ವಾ ಅಂದವನ ಎದೆಗೆ ಹೊರಗಿದಳು ಧೃತಿ. ನೀನು ಯಾವಾಗಲೂ ಇಷ್ಟೊಂದು ಬುದ್ಧಿವಂತ ಆದೆ, ನೀನು ಹೇಳಿದ್ದು ನಿಜಾನೇ ಕಣೋ ಅಂತ ಮೋಹಿತ್ ಹೇಳಿದಾಗ ಎಲ್ಲರಿಗೂ ಸಮಾಧಾನ ಆಗಿತ್ತು. ಅಂತೂ ಎಲ್ಲ ಬೇಗ ಕ್ಲಿಯರ್ ಆಗಿಬಿಟ್ರೆ ಅಶೋಕ್ ಮದುವೆ ಊಟ ಮಾಡೋದೆ ಅಂತ ಭಕ್ತಿ ನಗುತ್ತಾ ಹೇಳಿದಾಗ, ಯಾವಾಗಲೂ ನಿಂಗೆ ಊಟದ ಚಿಂತೆ ಅಲ್ವಾ ಅಂದ ಆರ್ಯ. ನೀನು ಯಾವಾಗ ಅತ್ತೆ ಹತ್ರ ಮಾತನಾಡಿದೆ ನಮಗೆ ಗೊತ್ತಿಲ್ಲದೆ ಅಂದನು. ನಮ್ಮ ಮದುವೆ ಆಗಿ ಹೊಸದರಲ್ಲಿ ಈ ಮದುವೆ ಮಾತಾಡಿದ್ರು ಅಂತ ಅತ್ತೆ ನನ್ನ ಹತ್ರ ಹೇಳಿದರು. ಆವಾಗ ಅವರಿಗೆ ಇವರಿಬ್ಬರ ವಿಷಯ ಹೇಳಿದಾಗ ಅವರು ಒಪ್ಪಿಕೊಂಡು ಮೀನಾ ಆಂಟಿಗೆ ಕಾಲ್ ಮಾಡಿ ಹೇಳಿದರು ಅಂದಳು. Thanks ಕಣೆ ಭಕ್ತಿ ಅಂತ ಅವಳನ್ನು ಅಪ್ಪಿಕೊಂಡಿದ್ದ ಅಶೋಕ್. ಇರಲಿ ಬಿಡೋ, ನಿನ್ನ ಫ್ರೆಂಡಾಗಿ ಇಷ್ಟು ಮಾಡಲಿಲ್ಲ ಅಂದರೆ ಹೆಂಗೋ ಅಂದವಳಿಗೆ thanks ಅಂತ ಮತ್ತೊಮ್ಮೆ ಹೇಳಿ ಅಪ್ಪಿಕೊಂಡವನು ಆರ್ಯ ಅವರನ್ನು ನೋಡಿ ಸುಮ್ಮನೆ ನಿಂತರೆ ಧೃತಿ ಆರ್ಯನನ್ನು ಅವರಿಬ್ಬರು ನೋಡಿ ಮುಖ ಇಳೆಬಿಟ್ಟಳು. ರಾತ್ರಿಯಾದರೂ ಊಟಕ್ಕೆಂದು ಕೆಳಗೆ ಬಾರದವರನ್ನು ಹುಡುಕುತ್ತಾ ಬಂದರು ಜ್ಯೋತಿ ಮೀನಾ. ಎಲ್ಲರೂ ಧೃತಿ ಕೋಣೆಯಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಅವರ ಬಳಿಗೆ ಬಂದವರೇ, ಯಾಕೆ ಎಲ್ಲ ಹೀಗೆ ಕೂತ್ಕೊಂಡಿದ್ದೀರಾ, ಊಟಕ್ಕೆ ಬರಲ್ವಾ ಅಂದಾಗ ಅವರನ್ನು ನೋಡಿದ ಆರ್ಯ, ನಿಮ್ಮಣ್ಣ ಏನು ಹೇಳಿದ್ರು ಅಂದನು.
ಅವರಿನ್ನೂ ಏನೂ ಹೇಳಿಲ್ಲ, ನನಗೆ ಏನೋ ಒಪ್ಪಿಕೊಳ್ಳಬಹುದು ಅನಿಸುತ್ತೆ ಅಂದರು. ಒಪ್ಪಿಕೊಳ್ಳುತ್ತಾರೆ, ಅವರಿಗೆ ಮಗಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಅಂತ ಮೀನಾ ಅವರು ಅಂದಾಗ, ಅಮ್ಮ ಒಪ್ಪಿಲ್ಲ ಅಂದರೆ ಏನು ಮಾಡಲಿ ಅಂದಳು ಧೃತಿ ಮುಖ ಸಪ್ಪಗೆ ಮಾಡಿ. ಹಾಗೆಲ್ಲ ಏನೂ ಇಲ್ಲ, ನಿಮ್ಮ ಅಪ್ಪ ಒಪ್ಪಿಕೊಳ್ಳುತ್ತಾರೆ, ನಾನು ಒಪ್ಪಿಸ್ತೀನಿ, ನೀನು ಅಳ್ಬೇಡ ಅಂದವರೇ ನೀವೆಲ್ಲ ಏನು ಯೋಚನೆ ಮಾಡಿಬಿಡಿ, ಬನ್ನಿ ಊಟ ಮಾಡಿ ಅಂತ ಹೇಳಿ ಕೆಳಗೆ ಹೋದರು. ಎಲ್ಲರೂ ಊಟ ಮಾಡುವಾಗ ಯಾವುದೇ ಮಾತಿಲ್ಲದೆ ಸದ್ದಿಲ್ಲದೆ ಊಟ ಮುಗಿಸಿ ಟೆರೆಸ್ ಮೇಲೆ ಬಂದಿದ್ದರು. ಅದು ಇದು ಮಾತನಾಡುತ್ತಾ ಕುಳಿತಿದ್ದರು. ಅವರೆಲ್ಲರ ನಡುವಿನ ಸ್ನೇಹ ಕಂಡು ನೀವೆಲ್ಲ ಯಾವಾಗಲೂ ಇದೇ ಥರ ಇರ್ತೀರಾ, ನಿಮ್ಮ ನಡುವೆ ಮನಸ್ತಾಪ ಜಗಳ ಆದರೂ ಆವಾಗಲೇ ಸರಿ ಮಾಡಿಕೊಳ್ಳುತ್ತೀರಾ, ನಿಜವಾಗ್ಲೂ ನಿಮ್ಮನ್ನು ನೋಡಿದರೆ ನಾನು ನಿಮ್ಮಲ್ಲಿ ಒಬ್ಬಳು ಆಗಬೇಕು ಅನಿಸುತ್ತೆ ಅಂತ ಧೃತಿ ಹೇಳಿದಾಗ, ನೀನು ನಿಧಿ ಯಾವಾಗಲೂ ನಮ್ಮ ಗ್ರೂಪ್ಗೆ ಸೇರ್ಕೊಂಡಿದ್ದೀರಾ ಬಿಡೆ, ನಮ್ಮ ಜೊತೆ ಸ್ನೇಹದಿಂದ ಹೊಂದ್ಕೊಂಡ್ರೆ ಯಾವತ್ತೂ ಕೈ ಬಿಡೋ ಮಾತೇ ಇಲ್ಲ ಅಂದನು ಆರ್ಯ. ಹ್ಞೂ ಗೊತ್ತಾಯಿತು, ನೀವೆಲ್ಲ ಅದೆಷ್ಟು ಒಬ್ಬರಿಗೊಬ್ಬರು ಎಲ್ಪ್ ಮಾಡ್ತೀರಾ, ನಿಮ್ಮಲ್ಲಿ ಯಾರಾದರೂ ಒಬ್ಬರಿಗೆ ಒಂದು ಸಮಸ್ಯೆ ಆದರೂ ಅವರ ಜೊತೆಗೆ ಇರ್ತೀರಾ, ನನಗೂ ಅಂತೂ ನಿಮ್ಮನ್ನು ನೋಡಿ ಖುಷಿಯಾಗುತ್ತೆ ಅಂದವಳಿಗೆ, ನಿಮ್ಮ ಅಪ್ಪ ಒಪ್ಪಿಲ್ಲ ಅಂದರೆ ನೀನು ಮತ್ತೆ ಅಶೋಕ್ ಮದುವೆನು ಮಾಡಿಸ್ತೀವಿ, ರೆಡಿ ಇರು ಅಂದಾಗ, ಹೋ ನಾನು ರೆಡಿ ಅಂದಳು. ಅಂಕಲ್ ಒಪ್ಪಿದ್ರೆ ನೀವಿಬ್ಬರು ಒಂದೇ ಸಲ ಮದುವೆಯಾಗಿ ಬಿಡಿ, ಚೆನ್ನಾಗಿರುತ್ತೆ ಅಂದ ಭಕ್ತಿಗೆ, ಹೇ ಏನೇ ಚೆನ್ನಾಗಿರುತ್ತೆ, ಅವನ ಮದುವೆಯಲ್ಲಿ ಇವನು ಓಡಾಡೋಕ್ಕೆ ಆಗಲ್ಲ, ಇವನ ಮದುವೆಯಲ್ಲಿ ಅವನು ಓಡಾಡೋಕ್ಕೆ ಆಗಲ್ಲ, ಲೋ ಮೋಹಿತ್ ಇಲ್ಲಿಂದ ಹೋದ್ಮೇಲೆ ಮದುವೆ ಮಾಡಿಕೊಳ್ಳೋ, ನಿಮ್ಮ ಜೋಡಿ ನಮ್ಮ ಜೋಡಿ ನಿಂತು ನಮ್ಮ ಅಶೋಕ್ ಧೃತಿ ಮದುವೆ ಮಾಡೋಣ ಅಂದಾಗ, ವಾವ್ ಸೂಪರ್ ಆಗಿರುತ್ತೆ ಕಣೋ, ಇನ್ನೂ ಲೇಟ್ ಮಾಡಬೇಡ, ಬೇಗ ಮದುವೆ ಇಟ್ಕೊಳ್ಳೋ ಅಂದಿದ್ದ ಅಶೋಕ್. ಹ್ಞೂ ಹೋದ್ಮೇಲೆ ಅದೇ ಕೆಲಸ ಮಾಡೋದು ಅಂದನು ಮೋಹಿತ್ ನಗುತ್ತಾ. ಇವಾಗ ನಮ್ಮ ಜೊತೆ ಭವ್ಯ ಇರಬೇಕಿತ್ತು, ಅವಳೊಬ್ಬಳು ಮಿಸ್ ಆದ್ಲು ಅಂತ ಭಕ್ತಿ ಹೇಳಿದಳು. ಹೌದು ಕಣೆ, ಅವಳು ಒಬ್ಬಳು ದೂರ ಉಳಿದುಕೊಂಡಳು ಅಂದನು ಆರ್ಯ. ಎಲ್ಲರೂ ಇದ್ವಿ, ಒಂದು ಪಾರ್ಟಿ ಮಾಡ್ಬೋದಿತ್ತು ಅಂದನು ಅಶೋಕ್. ಯಾವ ಪಾರ್ಟಿ, ಎಣ್ಣೆ ಪಾರ್ಟಿನ ಅಂದವಳಿಗೆ, ಹ್ಞೂ ಕಣೆ ಅಂದಿದ್ದ ನಗುತ್ತಾ. ಅದೆಲ್ಲ ಮಾಡೋ ಹಾಗಿಲ್ಲ, ಬನ್ನಿ ಮಲ್ಕೊಳ್ಳೋಣ ಅಂದ ಭಕ್ತಿಗೆ. ನೀವು ಮಲ್ಕೋ ಹೋಗಿ, ನಾವು ಇನ್ನು ಸ್ವಲ್ಪ ಹೊತ್ತು ಇದ್ದು ಬರ್ತೀವಿ ಅಂತ ಅಶೋಕ್ ಅಂದಾಗ ಅವರಿಬ್ಬರು ಎದ್ದು ಹೋದರು. ಲೋ ನಾಯಿ ನನ್ನ ಮಗನೇ, ಅವರೆದುರಿಗೆ ಪಾರ್ಟಿ ಬಗ್ಗೆ ಮಾತಾಡ್ತೀಯಾ ಅಂದ ಮೋಹಿತ್ಗೆ. ಇರಲಿ ಬಿಡೋ, ನಾವು ಏನು ಮಾಡಿದ್ರು ಅವರಿಂದ ಮುಚ್ಚಿಡಬಾರ್ದು ಅಂತ ಹೇಳುತ್ತಾ ಅವರ ಕೈಗೆ ಸಿಗರೇಟ್ ಕೊಟ್ಟಿದ್ದ ಅಶೋಕ್. ಲೋ ಯಾರಾದರೂ ನೋಡಿದ್ರೆ ಅಂದ ಆರ್ಯನಿಗೆ, ಎಲ್ಲರೂ ಮಲ್ಕೊಂಡಿರ್ತಾರೆ ಬಿಡೋ, ಯಾರೂ ನೋಡಲ್ಲ ಅಂದನು.
ಮೂವರು ಸಿಗರೆಟ್ ಸೇದುತ್ತಾ ಬಾಯಿಂದ ಹೊಗೆ ಬಿಡುತ್ತಾ ನಿಂತಾಗ ಸುಮ್ಮನೆ ನಿಂತು ಕೈಕಟ್ಟಿ ಅವರನ್ನು ನೋಡುತ್ತಿದ್ದಳು ಭಕ್ತಿ. ಅವಳನ್ನು ನೋಡಿದ ಆರ್ಯ ದೊಡ್ಡ ಕಣ್ಣು ಬಿಟ್ಟು ಭಕ್ತಿ ನೀನು ಅಂದನು. ಹಿಹಿ ಅಂತ ನಗುತ್ತಾ ಬಾಯಿಂದ ಹೊಗೆ ಬಿಡುತ್ತಾ, ಇದ್ಕೇನಾ ನಮ್ಮನ್ನು ಮಲ್ಕೋ ಹೋಗಿ ಅಂತ ಕಳಿಸಿದ್ದು ಅಂತ ಗಂಭೀರವಾಗಿ ಹೇಳಿದವಳ ಮುಖವನ್ನು ನೋಡುತ್ತಾ ಸುಮ್ಮನೆ ನಿಂತರು ಮೂವರು. ನಾನು ತಂದಿದ್ದು ಅಲ್ಲ ಕಣೆ, ಅಶೋಕ್ ಕೊಟ್ಟಿದ್ದು ಅಂತ ಆರ್ಯ ಅಂದಾಗ, ಹೌದು ಕಣೆ ಅವನೇ ಕೊಟ್ಟಿದ್ದು ಅಂದನು ಮೋಹಿತ್. ಅವರನ್ನೇ ನೋಡುತ್ತಾ ಮೂವರು ಸ್ಮೋಕ್ ಮಾಡ್ತಿದ್ದೀರಾ, ಇವಾಗ ಅವನ ಮೇಲೆ ಹೇಳ್ತೀರಾ ಅಂದವಳೆ ಸಿಟ್ಟಾಗಿ ಹೊರಡಲು ಅವಳ ಬಳಿ ಬಂದ ಆರ್ಯ, ಸಾರಿ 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 ಚಿನ್ನಿ, ಮೂವರ ಜೊತೆಗೆ ಇದ್ದಾಗ ಇದು ಅಭ್ಯಾಸ ಆಗಿಬಿಟ್ಟಿದೆ, ಸಾರಿ ಕಣೆ ಅಂದವನಿಗೆ, ಸರಿ ಸರಿ ಬೇಗ ಬಂದು ಮಲ್ಕೊಳ್ಳಿ, ಬೆಳಗ್ಗೆ ರಥೋತ್ಸವ ಇದೆ, ಬೇಗ ಹೋಗಬೇಕು ಅಂದವಳೆ ಆರ್ಯ ಹತ್ತಿರ ರೂಮ್ಗೆ ಬಂದು ಫಸ್ಟು ಬ್ರಷ್ ಮಾಡು ಅಂತ ಹೇಳಿ ಹೋದಳು. ಅವನಿಗೆ ಅಷ್ಟೇ ಕೇಳುವಂತೆ. ಹೆಂಗೋ ಆಗಲೇ ಹೋಗಿದ್ರೆ ಒಂದು ಮುತ್ತಾದರೂ ಸಿಕ್ಕಿರೋದು, ಇವಾಗ ಈ ನನ್ನ ಮಗನಿಂದ ಅದು ಹಾಳಾಗೋಯ್ತೇನೋ ಅಂದವನಿಗೆ, ನಾನು ಕೊಟ್ಟೆ ನಿಜ, ಯಾಕೋ ಸೇದಿದ್ದು ನೀವು, ನಿಂಗೆ ಗೊತ್ತಿರಲಿಲ್ವಾ ಅಂದವನನ್ನು ದುರುಗುಟ್ಟಿ ನೋಡುತ್ತಾ ಕೈಯಲ್ಲಿ ಇದ್ದ ಚೂರು ತುಂಡಿನ ಸಿಗರೆಟ್ ಬಾಯಲ್ಲಿ ಇಟ್ಟಿದ್ದ ಆರ್ಯ. ರೂಮ್ಗೆ ಬಂದ ಆರ್ಯ ಆ ಕಡೆ ತಿರುಗಿ ಮಲಗಿದ್ದವಳ ಬಳಿ ಬಂದವನೇ, ಭಕ್ತಿ ಆಗ್ಲೇ ಮಲ್ಕೊಂಡಿದ್ದೀಯಾ ಅಂದಾಗ ಹ್ಞೂ ಅಂದಳು. ಅವಳ ನಡುವಿನ ಸುತ್ತ ಕೈ ಹಾಕಿ ಅವಳ ಪಕ್ಕ ಹತ್ತಿರ ಮಲಗಿದವನೇ ಅವಳ ಬೆನ್ನಿಗೆ ಸಣ್ಣಗೆ ಬಾಯಿಂದ ಗಾಳಿ ಊದಲು, ಸುಮ್ಮನೆ ಮಲ್ಕೋ ಆರ್ಯ, ನಿದ್ದೆ ಬರ್ತಿದೆ ಅಂದವಳಿಗೆ, ಸುಮ್ಮನೆ ಮಲ್ಕೊಳ್ತೀನಿ ಕಣೆ, ಇನ್ನೇನು ಮಾಡಲಿ ಅಂದವನೇ ಮತ್ತೆ ಬೆನ್ನಿಗೆ ಮುತ್ತಿಟ್ಟಿದ್ದ. ಅವನೆಡೆಗೆ ತಿರುಗಿ ಸುಮ್ಮನೆ ಮಲ್ಕೋ ಅಂದರೆ ತರಲೆ ಮಾಡ್ತೀಯ ಅಂದವಳಿಗೆ, ನೀನು ಈ ಕಡೆ ತಿರುಗಲಿ ಅಂತಾನೆ ಹೀಗೆ ಮಾಡಿದ್ದು ಅಂದಾಗ ಅವನನ್ನು ನೋಡಿ ಕಣ್ಣು ಮುಚ್ಚಿದಳು. ಇದೊಂಥರ ನನಗೆ ಪನಿಷ್ಮೆಂಟ್ ಕಣೆ ಅಂದವನಿಗೆ, ಏನು ಯಾಕೆ ಅಂದಳು ಕಣ್ಣು ಮುಚ್ಚಿ. ಇಷ್ಟು ಮುದ್ದಾಗಿರೋ ಹೆಂಡತಿ ಪಕ್ಕದಲ್ಲಿದ್ದಾಳೆ ಆದರೂ ಅಂದವನನ್ನೇ ಕಣ್ಣು ಬಿಟ್ಟು ನೋಡುತ್ತಾ ನನ್ನ ಮೇಲೆ ಕೋಪ ಬಂದಿರಬೇಕಲ್ಲ ಅಂದಳು. ಕೋಪ ಇಲ್ಲ, ಇವಾಗಿನ ಜನರೇಷನ್ನಲ್ಲಿದ್ದು ನೀನು ಇಷ್ಟೊಂದು ಸ್ಲೋ ಆ್ಯಂಡ್ ಅನ್ರೊಮ್ಯಾಂಟಿಕ್ ಆಗಿ ಇದೀಯಾ, ಅದೇ ಬೇಜಾರು ಅಂದನು. ಅವಳು ಅವನನ್ನೇ ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡುವಾಗ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡವನೇ, ನಿದ್ದೆ ಬರ್ತಿದೆ ಅಂದೇ ಅಲ್ವಾ, ಬಾ ಮಲ್ಕೋ ಅನ್ನುತ್ತಾ ಅವನ ತೋಳಿನಲ್ಲಿ ಅವಳನ್ನು ಬೆಚ್ಚಗೆ ಮಲಗಿಸಿಕೊಂಡಿದ್ದ. ಅವಳ ಮನಸ್ಸಲ್ಲಿ ನಾನು ಆರ್ಯನಿಗೆ ಬೇಜಾರು ಮಾಡ್ತಿದ್ದೀನಾ ಅನ್ನೋ ಪ್ರಶ್ನೆ ಹುಟ್ಟಾಕಿ ಇವನು ಆರಾಮಾಗಿ ಮಲಗಿದ್ದ. ಬೆಳಗ್ಗೆ ಇಬ್ಬರು ರೆಡಿಯಾಗಿ ಕೆಳಗೆ ಬರಲು, ಓ ಇವತ್ತು ಗಂಡ ಹೆಂಡತಿ ಒಂದೇ ಥರ ಯೆಲ್ಲೋ ಕಲರ್ ಅಲ್ಲಿ ಮಿಂಚುತ್ತಿದ್ದೀರಾ ಅಂತ ಧೃತಿ ಅಂದಾಗ, ಹ್ಞೂ ಹೇಗೆ ಕಾಣುತ್ತಿದ್ದೇವೆ ಅಂದನು. ಸೂಪರ್ ಅಂದಾಗ ಎಲ್ಲರೂ ರಥೋತ್ಸವ ನೋಡಲು ಹೊರಡಲು ಶೇಖರ್ ಅವರು ಅಶೋಕ್ ಅಂತ ಕರೆದಾಗ ಎಲ್ಲರೂ ಅವರನ್ನೇ ನೋಡುತ್ತಾ ನಿಂತರು. ಅವರು ಏನು ಹೇಳುವರು ಎಂದು ಭಯದಿಂದ ಅವರ ಬಳಿ ಹೋದವನಿಗೆ, ಇಲ್ಲಿಂದ ಹೋದ್ಮೇಲೆ ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡು, ನಮ್ಮ ಹುಡುಗಿನ ನಿಂಗೆ ಕೊಡೋಕೆ ಒಪ್ಪಿದ್ದೀನಿ ಅಂದಾಗ ಎಲ್ಲರಿಗೂ ಖುಷಿಯಾಗಿದ್ದರು. ಧೃತಿ ಓಡಿ ಬಂದವಳೆ ಅವರಪ್ಪನ ತಬ್ಬಿಕೊಂಡು thanks ಅಪ್ಪ ಅಂದಾಗ, ನೀನು ಚಿಕ್ಕವಳು ಇದ್ದಾಗಿಂದ ಏನು ಕಡಿಮೆ ಮಾಡದ ಹಾಗೆ ಬೆಳೆಸಿದ್ದೀನಿ, ಇದು ನಿನ್ನ ಜೀವನದ ಪ್ರಶ್ನೆ, ಇದನ್ನು ಬೇಡ ಅಂತ ಹೇಳಿ ನಿಂಗೆ ನೋವು ಕೊಡೋಕೆ ಮನಸ್ಸು ಒಪ್ಪಲಿಲ್ಲ ಕಂದ, ನೀನು ಚೆನ್ನಾಗಿರಬೇಕು ಅಂದರು. ನಾನು ಈ ಮದುವೆಗೆ ಒಪ್ಪುವುದಿಲ್ಲ ಅಂತ ಜೋರಾಗಿ ಹೇಳಿದ ಧನ್ವಿತ್, ಇದು ಅವಳ ಜೀವನ, ಅವಳ ಇಷ್ಟ ಅಂದರು ಶೇಖರ್. ಧನ್ವಿತ್ ಆರ್ಯನನ್ನು ನೋಡಲು ಇವನು ಅವನನ್ನು ನೋಡುತ್ತಾ ತನ್ನ ಶರ್ಟ್ನ ಕಾಲರನ್ನು ಹಿಂದಕ್ಕೆ ಸ್ಟೈಲಾಗಿ ಎತ್ತಿದ ಆರ್ಯ. ಎಲ್ಲರೂ ಖುಷಿಯಾಗಿ ಇದ್ದಿದ್ದು ನೋಡಿ ಕೋಪದಿಂದ ಅಲ್ಲಿಂದ ನಡೆದಿದ್ದ ಧನ್ವಿತ್. ಎಲ್ಲರೂ ಹೊರಟು ರಥೋತ್ಸವ ನೋಡಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಹೊರಗಡೆ ಆವರಣದಲ್ಲಿ ಕುಳಿತಿದ್ದರು. ಮಕ್ಕಳಿಂದ ಸ್ವಲ್ಪ ದೂರದಲ್ಲಿ ಕುಳಿತಿದ್ದ ಜ್ಯೋತಿ ಮತ್ತು ಮೀನಾ ಅವರು ಧೃತಿ ಮಾತುಗಳನ್ನು ಅವಳ ಪಕ್ಕ ಕುಳಿತು ಎಲ್ಲವನ್ನು ಕೇಳಿಸಿಕೊಳ್ಳುತ್ತಾ ಅವಳ ತರಲೆಗಳಿಗೆ ರೇಗದೆ ನಗುತ್ತಿದ್ದ ಅಶೋಕ್ನನ್ನು ನೋಡಿ ಮೀನಾ ಅವರು, ಜ್ಯೋತಿ, ಅಶೋಕ್ ಒಳ್ಳೆ ಹುಡುಗ ಅಲ್ವಾ, ನಮ್ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಅನ್ಸುತ್ತೆ ಅಂದಾಗ, ಹೌದು ಅತ್ತಿಗೆ, ಇನ್ನು ನಮ್ಮ ಆರ್ಯನೇ ಕೋಪದಲ್ಲಿ ಎದುರಿಗೆ ಇದ್ದವರಿಗೆ ತಟ್ಟಂತ ಏನಾದರೂ ಅಂದ್ರು ಅಂತಾನೆ, ಆದರೆ ಮೋಹಿತ್ ಮತ್ತು ಅಶೋಕ್ ಇದ್ದಾರೆ ನೋಡು, ತುಂಬ ಶಾಂತ ಸ್ವಭಾವದವರು, ನಮ್ಮ ತರ್ಲೆ ಧೃತಿಗೆ ಅವನೇ ಒಳ್ಳೆ ಜೋಡಿ ಅಂತ ಹೇಳಿದಾಗ, ಹೇಗೋ ಸುಖವಾಗಿ ಚೆನ್ನಾಗಿ ಇದ್ದರೆ ಅಷ್ಟೇ ಸಾಕು ಅಂದರು. ಧೃತಿ ಅಶೋಕ್ ಕೆನ್ನೆಯನ್ನು ಹಿಂಡುತ್ತಾ ಎದ್ದು ಹೋದವಳನ್ನು ನೋಡುತ್ತಾ ನಕ್ಕ ಅಶೋಕ್ನನ್ನು ನೋಡಿದರು ಜ್ಯೋತಿ ಮೀನಾ ಅವರು. ಪಾಪ ಅಶೋಕ್, ಅವಳನ್ನು ಮುಂದೆ ಸಹಿಸ್ಕೊಳ್ಳೋದು ನೆನೆಸಿಕೊಂಡರೆ ನನಗೆ ಭಯ ಆಗುತ್ತೆ ಅಂದ ಮೀನಾ ಅವರಿಗೆ. ಅವರೇನೇ ಚೆನ್ನಾಗಿ ಇರುತ್ತಾರೆ ಬಿಡಿ ಅತ್ತಿಗೆ, ಯೋಚನೆ ಮಾಡಬೇಡಿ ಅಂದರು ನಗುತ್ತಾ. ಎಲ್ಲರೂ ಜಾತ್ರೆನೊಂದು ರೌಂಡ್ ಸುತ್ತಲೂ ಜೊತೆಗೆ ಹೋಗುವಾಗ ಅಲ್ಲಿ ತನ್ನ ಗೆಳೆಯರ ಜೊತೆಗಿದ್ದ ಧನ್ವಿತ್, ಅವನೇ ನನ್ನ ತಂಗಿಗೆ ಲವ್ ಗಿವ್ ಅಂತ ಹೇಳಿ ತಲೆ ಕೆಡಿಸಿರೋನು ಅಂದಾಗ, ಏನು ಮಾಡ್ತಿದ್ದಾನೋ ಅವನು ಅಂದನು ಅವರಲ್ಲಿ ಒಬ್ಬ. ಏನೋ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನಂತೆ, ನಮ್ಮ ಅಪ್ಪನೂ ಒಪ್ಪಿಕೊಂಡ್ಬಿಟ್ರು, ಅವರಿಗೆಲ್ಲ ಬುದ್ಧಿ ಕಲಿಸಬೇಕು ಕಣೋ ಅಂದವನೇ ಆ ಅಶೋಕ್ ಈ ಮದುವೆನೇ ಬೇಡ ಅನ್ನಬೇಕು, ಆ ಥರ ಏನಾದರೂ ಮಾಡಬೇಕು ಅಂತ ಹೇಳಿದಾಗ ಎಲ್ಲರೂ ಏನು ಮಾಡೋದು ಅಂತ ಯೋಚಿಸುತ್ತಾ ಕುಳಿತರು. ಇವರುಗಳೆಲ್ಲ ಅವರ ಬಗ್ಗೆ ಅರಿವಿಲ್ಲದೆ ಆರಾಮಾಗಿ ಜಾತ್ರೆಯಲ್ಲಿ ಸುತ್ತಾಡಿ ಮನೆಗೆ ಬಂದವರೇ ಸಿಹಿ ಊಟ ಮಾಡಿ ಅವರೆಲ್ಲರ ಜೊತೆ ಮಾತನಾಡುತ್ತಾ ಕುಳಿತಾಗ ಮೋಹಿತ್ ಆರ್ಯ ಹತ್ತಿರ ಸನ್ನೆ ಮೂಲಕ ಕರೆದು, ಮಗ ಸಿಕ್ತು ಬನ್ರೋ ಹೋಗೋಣ ಅಂದಾಗ, ಸರಿ ನಡಿ ಅಂದವರಿಗೆ ಏನು ಸಿಕ್ತು ಅಂದಳು ಭಕ್ತಿ. ಹಾ, ನೆಟ್ವರ್ಕ್ ಸಿಕ್ತು ಅಂತೆ ಅಂದನು ಆರ್ಯ. ನೆಟ್ವರ್ಕ ಅವರನ್ನು ಗುರಾಯಿಸಿದ ಧೃತಿ, ಅಕ್ಕ ಇವರೇನೋ ನಡೆಸುತ್ತಿದ್ದಾರೆ ಅಂತ ಅಂದಳು. ಧೃತಿ ತಲೆ ಮೇಲೆ ಮೊಟಕಿದವನೇ, ನಿಮ್ಮೂರಲ್ಲಿ ಫೋನ್ ಮಾಡೋಕೆ ನೆಟ್ಟಿಗೆ ಒಂದು ಪಾಯಿಂಟ್ ಸಿಗ್ನಲ್ ಸಿಗಲ್ಲ, ಇನ್ನೇನು ನಡೆಸ್ತಾರಂತೆ, ಮೋಹಿತ್ಗೆ ಏನೋ ವರ್ಕ್ ಇದೆ ಅಂತೆ, ಲ್ಯಾಪ್ಟಾಪ್ನಲ್ಲಿ ಸಿಗ್ನಲ್ ಸಿಗ್ತಿಲ್ಲ, ಅದಕ್ಕೆ ನೆಟ್ವರ್ಕ್ ಸಿಗೋ ಕಡೆ ಹೋಗೋಣ ಅಂದಿದ್ದು ಅಂದ. ನೀನು ಹೇಳ್ತಿರೋದು ನಿಜಾನ ಅಂದವಳಿಗೆ, ಇವಳ ಜೊತೆ ಸೇರಿಕೊಂಡು ನನ್ನ ಮೇಲೆ ಡೌಟ್ ಪಡ್ತೀಯೇನೆ? ಅಯ್ಯಯ್ಯೋ, ಹಾಲಂತ ನಮ್ಮ ಸಂಸಾರದಲ್ಲಿ ಇವಳ ಮಾತು ಕೇಳಿ ನನ್ನ ಮೇಲೆ ಅನುಮಾನ ಮಾಡ್ತಿದ್ದೀಯಾ? ಈ ಅನ್ಯಾಯ ಕೇಳೋರು ಯಾರೂ ಇಲ್ಲವಪ್ಪ ದೇವರೇ ಅಂತ ರಾಗ ತೆಗೆದ ಆರ್ಯನನ್ನು ನೋಡಿ, ಅಯ್ಯೋ ಸಾಕು ಸಾಕು, ನಿನ್ನ ನಾಟಕ ನಿಲ್ಲಿಸು, ಹೋಗು, ಅದೇನು ಕೆಲಸ ಮುಗಿಸಿಕೊಂಡು ಬನ್ನಿ ಅಂದಾಗ, ಇದು ನನ್ನ ಹೆಂಡ್ತಿ ಅಂದರೆ ಅಂದವನೇ, ಮಗ ನೀನು ಹೋಗಿ ಹೊರಗಿರೋ ಬರ್ತೀನಿ ಅಂದಾಗ ಮೋಹಿತ್ ಹೊರಗಡೆ ನಡೆದ. ಧೃತಿ ತಲೆ ಮೇಲೆ ಹೊಡೆಯುತ್ತಾ, ಇನ್ನೊಂದು ಸಲ ಇವಳಿಗೆ ಏನಾದರೂ ಹೇಳಿಕೊಟ್ರೆ ಅಷ್ಟೇ ನಿನ್ನ ಕತೆ ಮುಗೀತು ಅಂದ್ಕೊ ಅಂದವನೇ ಕಣ್ಣು ಕಿವಿ ಎರಡು ಮುಚ್ಚಿಕೊಂಡು ಆ ಕಡೆ ತಿರುಗಿ ನಿಂತ್ಕೋ ಅಂದನು. ಅವಳು ಅವನ ಮಾತು ಅರ್ಥವಾದವಳಂತೆ ಹೊರಗೆ ಹೋಗ್ತೀನಿ ಬಿಡಪ್ಪ ಅಂದಾಗ ಹೋಗು ಅಂದನು. ಧೃತಿ ಅಂತ ಕರೆಯುತ್ತಿದ್ದವಳ ಬಾಯಿಯನ್ನು ಮುಚ್ಚಿದ ಆರ್ಯ ಅವನ ತುಂಟತನ ಮುಂದುವರಿಸಿ ಅವಳನ್ನು ಬಿಟ್ಟು ಬಾಯ್ ಅಂತ ಹೇಳಿ ನಡೆದಿದ್ದ. ಅವನು ಹೋದ ನಂತರ ಬಂದ ಧೃತಿ, ಏನಕ್ಕ ಹಗಲಲ್ಲೇ ಫುಲ್ ರೊಮ್ಯಾನ್ಸ್ ಅಂದಾಗ ನಾಚಿಕೆಯಿಂದ ಹೋಗು ಧೃತಿ ಅನ್ನುತ್ತ ನಗುತ್ತ ನಡೆದಿದ್ದಳು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.